ಸ್ನೇಹಿತರೆ ನಮಸ್ಕಾರ. ಇವತ್ತು ವಿದ್ಯುತ್ ಸಮಸ್ಯೆಗೆ ಒಂದು ಪರಿಹಾರ ಕಂಡ್ಕೋಬೇಕು ಅಂತ ಹೇಳಿ ಹಲವಾರು ರೈತರುಗಳು ಬೆಸ್ಕಾಂ ಕಚೇರಿಗೆ ಮೆರವಣಿಗೆಯಲ್ಲಿ ತೆರಳ್ತಾ ಇದ್ದಾರೆ. ಈಗ ಪಟ್ಟಣದ ಹುಚ್ಚಮಾಸ್ತಿಗೌಡ ವೃತ್ತದಲ್ಲಿದ್ದಾರೆ. ಆ ಬೆಸ್ಕಾಂ ಇಂದ ಅವ್ರಿಗೆ ಯಾವ ರೀತಿ ಸಮಸ್ಯೆ ಆಗಿದೆ ಅನ್ನೋದ್ರ ಬಗ್ಗೆ ಹೇಳೋಣ. ಈ ರೈತರ ಕೂಗಿಗೆ ಒಂದು ಬೆಲೆ ಕೊಡಿಸುವಂತ ಕೆಲಸನ ಮಾಡೋಣ. ಏನ್ ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಸರ್, ಇವತ್ತು ಏನಾಗಿದೆ ಅಂತಂದ್ರೆ ಅಧಿಕಾರಿಗಳು ಭ್ರಷ್ಟ ಅಧಿಕಾರಿನಂತಾನೆ ಹೇಳಬೇಕು. ಆಲ್ರೆಡಿ ನಾವು 1.5 ತಿಂಗಳಿಂದಲೇ ಇದೇ ಥರ ನಾವು ಮನವಿಯನ್ನ ಮಾಡಿರ್ತೀವಿ. ಒಂದು ಮೆರವಣಿಗೆಯನ್ನು ಅವರು ಮಡಿಕೇಳಿ ಪಂಚಾಯತಿ ಏನು ಜನ ಅದು ಕೂತಿರ್ತೀವಿ. ಅವ್ರು ಎಷ್ಟೇ ಕೂತ್ಕೊಂಡ್ರು ಅವ್ರ ಕಿವಿ ಕಿವುಡಾಗ್ಬಿಟ್ಟಿದೆ. ಇವತ್ತು ರೈತರುಗಳು ಎಷ್ಟು ನರಳಾಡ್ತಾ ಇದ್ದಾರೆ ಅಂದರೆ ಸಮರ್ಪಕವಾಗಿ ವಿದ್ಯುತ್ ಕೊಡ್ತಾ ಇಲ್ಲ, ಯಾವಾಗ ಬೇಕಾಗ ಕೊಡ್ತಾ ಇಲ್ಲ, ವೋಲ್ಟೇಜ್ ಸರಿಯಾಗಿ ಕೊಡ್ತಾ ಇಲ್ಲ, ವೋಲ್ಟೇಜು ಮೋಟ್ರುಗಳು ಆನ್ ಆಗ್ತಾ ಇಲ್ಲ. ಈಗ ಗಿಡ ಏನು ನಾವು ಅಡಿಕೆ ಸಸಿ ಆಗ್ಬೋದು, ತೆಂಗಿನ ಸಸಿ ಆಗ್ಬೋದು, ಭತ್ತ ಆಗ್ಬೋದು, ಜೋಳ ಆಗ್ಬೋದು, ಯಾವುದೇ ರೀತಿಯ ಒಂದು ಎಲ್ಲ ಗಿಡಗಳು ಒಣಗ್ತಾ ಇದೆ. ಇವತ್ತು ನೀರನ್ನು ಕೊಡೋಕೆ ಆಗ್ತಾ ಇಲ್ಲ. ವಿದ್ಯುತ್ ಸಮಸ್ಯೆ ಅತಿ ಹೆಚ್ಚು ಆಗ್ತಾ ಇದೆ. ಈ ಬೇಸಿಗೆ ಟೈಮಲ್ಲಿ ವಿದ್ಯುತ್ ಕೊಡ್ದಲ್ಲ ಅವರು, ಇವ್ರು ಏನು ಕೊಡ್ತಾರೆ ಸರ್ಕಾರದಿಂದ ಅಂತ ಹೇಳಿ ಪಾದಯಾತ್ರೆಯನ್ನು ಮಡಿಕೇಳಿಯಿಂದ ಇವತ್ತು ಪಾದಯಾತ್ರೆ ಬಂದಿದ್ದೀವಿ. ಇವತ್ತು ಏನಾರ ಸರಿ ಮಾಡಲಿಲ್ಲ ಅಂತಾರೆ ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಿನ ಜನಗಳು ಪ್ರತಿಭಟನೆ ಕೂರ್ಬೇಕಾಗ್ತದೆ. ಇವತ್ತು ಒಂದು ಎಚ್ಚರಿಕೆಯನ್ನು ಹೇಳ್ತಾ ಇದ್ದೀವಿ ಮಾನ್ಯ ಶಾಸಕರಿಗೆ. ಶಾಸಕರೇ, ನಿಮ್ಗೆ ಯಾರು ಫ್ರೀ ವಿದ್ಯುತ್ ಕೊಡಬೇಡಿ ಅಂತ ಹೇಳಿ ಕೊಡಿ ಅಂತ ಹೇಳಿಲ್ಲ, ಫ್ರೀ ಇದನ್ನು ಕೊಡಿ ಅಂತ ಹೇಳಿಲ್ಲ, ರೈತರಿಗೆ ಕರೆಂಟ್ ಕೊಡಿ ಅಂತ ಹೇಳಿದ್ರು. ನೀವು ಕರೆಂಟ್ ಕೊಡಿ ಅಂತ ಹೇಳಿದ್ರೆ ಫ್ರೀ ವಿದ್ಯುತ್ ಕೊಟ್ಬಿಟ್ಟು ರೈತರನ್ನ ಕತ್ಲೆ ಬಾವಿ ತೇಳ್ತಾ ಇದ್ದೀರಾ ನೀವು. ಏನ್ ಮಾಡ್ತಾರೆ ಸ್ವಾಮಿ ಅಧಿಕಾರಿಗಳು? ಹಂಗಾರೆ ಸುಮ್ಮನೆ ಬಂದ ರೈತರುಗಳು ದುಡ್ಡು ಕೊಟ್ಟು ಕರ್ಕೊಂಡ್ ಬಂದಿದೀವಾ? ಏನ್ ಕರ್ಕೊಂಡ್ ಬಂದಿದೀವಿ ನಾವು? ಅವ್ರ ಗೋಳು ತಡೆಯೋಕ್ಕಾಗ್ತಾ ಇಲ್ಲ. ಮೊನ್ನೆ ಶಾಸಕರಿಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಏನಾರ ಅಲ್ಲಿ ಏನೋ ನಿನ್ನೆ ಮಾಡೋದಲ್ಲ, ಆ ಉದ್ಯೋಗ ಮೇಳ, ಆ ಮೇಳ, ಕುಕ್ಕರ್ ಮೇಳ, ನೀವೇನಾರ ಮಾಡ್ಕೊಳ್ಳಿ ಸ್ವಾಮಿ, ರೈತರಿಗೆ ವಿದ್ಯುತ್ ಕೊಡೋಂಥ ಕೆಲಸ ಮಾಡಿ ನೀವು. ಮೊನ್ನೆ ಶಾಸಕರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಾವು ಹೋರಾಟ ಎಷ್ಟು ಅಂತ ಮಾಡಲಿ ಸ್ವಾಮಿ? ನಮ್ಮ ಕೆಲಸ ಇಲ್ವಾ ಮನೇಲಿ? ರೈತರು ಕೆಲಸ ಇಲ್ವಾ? ರೈತರು ಕೆಲಸ ಬಿಟ್ಟು ಬರ್ಬೇಕಾ? ರೈತರು ಕೆಲಸ ಬಿಟ್ಟು ಒಂದು ವಿದ್ಯುತ್ ತಳಗೋಸ್ಕರ ಮೆರವಣಿಗೆ ಹೋಗ್ಬೇಕಾ? ಇದೆಲ್ಲ ನಿಮಗೆ ಕಣ್ಣು ಕಾಣ್ತಾ ಇಲ್ವಾ? ಇದೆಲ್ಲ ನಿಮಗೆ ಕಣ್ಣು ಕಾಣ್ತಾ ಇಲ್ವಾ? ಇನ್ನೇನು ನೋಡ್ಬೇಕು ಸ್ವಾಮಿ ನೀವು? 170 180 ವಿದ್ಯುತ್ ವೋಲ್ಟೇಜ್ ಇದೆ, ಏನ್ ಸಾಲ್ತದೆ? ರೈತನ ಮಗ ಯಾರು ಸ್ವಾಮಿ? ರೈತನ ಮಗ ನೀವ ರೈತನ ಮಗ, ನಾನಾ ರೈತನ ಮಗ, ನೀವ ರೈತನ ಮಗ. ರೈತರ ಕಷ್ಟ ಗೊತ್ತಾಗಿದ್ರೆ ನಿಮ್ಗೆ ಇಷ್ಟೆಲ್ಲ ಮಾಡ್ತಿರ್ಲಿಲ್ಲ. ಮೊನ್ನ DK Suresh ಅವರೇ ಅಲ್ಲಿ ಇಲ್ಲಿ ಸಭೆ ಮಾಡೋದ್ ಬಿಟ್ಟು ರೈತರ ಕಷ್ಟ ಏನು ಅಂತ ಕೇಳ್ರಿ ಸ್ವಾಮಿ. ಆ ಕಷ್ಟ ಸಭೆಯಲ್ಲಿ ಎಷ್ಟು ಪರಿಹಾರ ಆಗಿದೆ? ನಿಮ್ಮ ಸಭೆಗಳಲ್ಲಿ ಎಷ್ಟು ಪರಿಹಾರ ಆಗಿದೆ? ಬನ್ನಿ ಸ್ವಾಮಿ, ಪರಿಹಾರ ಎಲ್ಲಿ ಮಾಡ್ಕೊಟ್ಟಿದ್ದೀರಾ? ಪರಿಹಾರ 108 ಇದೆ. ರೈತರ ಕಷ್ಟನ ನೀಗಿಸಿ, ಬೇಸಿಗೆ ಬಿಸಿಲು ಒಣಗ್ತಾ ಇದೆ, ಮರ ಗಿಡ ಒಣಗ್ತಾ ಇದೆ, ತೋಟ ಎಲ್ಲ ಒಣಗ್ತಾ ಇದೆ. ಇನ್ನೆಷ್ಟು ಮಾಡ್ಬೇಕು ಸ್ವಾಮಿ ನೀವು? ಇದು ಲಾಸ್ಟ್ ಚಾನ್ಸು ನಿಮಗೆ. ಇನ್ನ ಪ್ರತಿ ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ. ಇವತ್ತೇನು ನಾವು ಬೆಸ್ಕಾಂ ಅಧಿಕಾರಿಗಳಿಗೆ ಹೋಗಿ ಮನವಿಯನ್ನು ಕೊಡ್ತೀವಿ. ಈ ಮನವಿ ತಗೊಂಡು ಎಲ್ಲ ವಿದ್ಯುತ್ ಸಮರ್ಪಕವಾಗಿ ಹತ್ತಿಸಿದ್ರೆ ಸರಿ, ಇಲ್ಲ ಅಂತಾರೆ ಮುಂದಿನಗಳಲ್ಲಿ ಉಗ್ರ ಪ್ರತಿಭಟನೆ ಮಾಡ್ತಾ ಇದೀವಿ.
ಸ್ನೇಹಿತರೆ, ಇದು ಇವ್ರ ಮಾತಾಗಿದೆ. ಯಾಕೆ ಅಂತ ಅಂದ್ರೆ ಉಚಿತ ವಿದ್ಯುತ್ತನ್ನ ಕೊಡ್ತೀವಿ ಅಂತ ಹೇಳಿ ಇವರು ಹೇಳುವಂತ ಒಂದು ಕಾರ್ಯಕ್ರಮ ನಡೀತಾ ಇದ್ರೆ, ಆದ್ರೆ ಇತ್ತೀಚೆಗೆ ಈ ರೈತರಿಗೆ ಹಲವಾರು ಸಮಸ್ಯೆ ಉಂಟಾಗ್ತಾ ಇದೆ. ಅದನ್ನ ವಿರೋಧ ಮಾಡಿ ಇವತ್ತು ಮಡಿಕೆಹಳ್ಳಿ ಗ್ರಾಮದಿಂದ ರೈತರುಗಳು ಮೆರವಣಿಗೆ ಬಂದಿದ್ದಾರೆ. ಬಂದು ಬೆಸ್ಕಾಂ ಕಚೇರಿಗೆ ಮನವಿ ಕೊಡ್ತಾ ಇದ್ದಾರೆ. ಹೇಳಿ, ನಿಮ್ದೇನ್ ಸಮಸ್ಯೆ ಏನಿದೆ?
ಸರ್, ಇವತ್ತು 3 ಫೇಸ್ ವೋಲ್ಟೇಜ್ ಮೋಟರ್ ಓಡಬೇಕಂದ್ರೆ ಎಷ್ಟು ವೋಲ್ಟೇಜ್ ಇರಬೇಕು, ಎಷ್ಟು ವೋಲ್ಟೇಜ್ ಇರ್ಬೇಕು ಹೇಳಿ ಮ್ಯಾಕ್ಸಿಮಮ್? ಅದು ಅಧಿಕಾರಿಗಳು ಗೊತ್ತಿಲ್ವಾ? 170, 160 ವೋಲ್ಟೇಜ್ ಅಲ್ಲಿ ಕರೆಂಟ್ ಮೋಟರ್ ಓಡುತ್ತಾ? ಎಷ್ಟು ಜನ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಇವತ್ತು ಹೋರಾಡ್ಬೇಕಾದ್ರೆ ಏನ್ ಮಾಡ್ತಾ ಇದ್ದಾರೆ? ಎಲ್ಲೋ ಸಾಲ ಪಾಲ ಮಾಡಿ ಇವತ್ತು ಒಂದು ರೈತ 4 ಲಕ್ಷ 5 ಲಕ್ಷ ಹಾಕ್ಬಿಟ್ಟು ಬಂಡವಾಳ ಹಾಕ್ಬಿಟ್ಟು 170ಗೆ ವೋಲ್ಟೇಜ್ ಅಲ್ಲಿ ಕರೆಂಟ್ ಓಡುತ್ತಾ, ಮೋಟ್ರ್ ಓಡುತ್ತಾ? ಬಟ್ ಅದನ್ನು ತಿಳ್ಕೊಂಡು ಬೆಸ್ಕಾಂ ಅಧಿಕಾರಿಗಳಿಗೆ ನಿಯತ್ತಾಗಿ 3 ಅವರ್ ಕೊಡ್ಲಿ, ಕರೆಕ್ಟ್ ವೋಲ್ಟೇಜ್ ಕೊಡ್ಬೇಕಷ್ಟೇ. ಅವ್ರು ಏನಾರು ಮಾಡ್ಕೊಳ್ಳಿ, ಧಾರ್ಮಿಕವಾಗಿ ಏನಾರು ಮಾಡ್ಕೊಳ್ಳಿ, ಅವ್ರು ಸಾಲ ಮಾಡ್ಕೊಳ್ಳಿ, ಇನ್ನೊಂದು ಮಾಡ್ಕೊಳ್ಳಿ, ಗೊತ್ತಿಲ್ಲ. ಅದು ರೈತರಿಗೆ ಏನು 3 ಅವರೇ ಕೊಟ್ಟರು ಎಷ್ಟು ವೋಲ್ಟೇಜ್? 240, ಇನ್ನು 240 ವೋಲ್ಟೇಜ್ ಬರಲೇಬೇಕು ಮ್ಯಾಕ್ಸಿಮಮ್. ಬರಲ್ಲ, 150, 160 ಬರುತ್ತೆ, ಬರಲ್ಲ ಅದು. ಏನಕ್ಕೋಸ್ಕರ ಮೋಟ್ರು ಬಂಡವಾಳ ಹಾಕಿ 5 ಲಕ್ಷ 6 ಲಕ್ಷ ಬಂಡವಾಳ ಹಾಕಿ ಏನ್ ಮಾಡ್ತಾರೆ, ಏನ್ ಮಾಡ್ತಾರೆ ಹೇಳಿ? ಇದು ಉದ್ದೇಶವಾಗಿ ಹೇಳಿ. ಇವು ಅಧಿಕಾರಿಗಳು ಇವತ್ತು ವೋಲ್ಟೇಜ್ ಕೊಡ್ತಾರಲ್ಲ, ಅವ್ರಿಗೆ ಗೊತ್ತಿಲ್ವಾ? ಗೊತ್ತಿಲ್ವಾ ವೋಲ್ಟೇಜ್ ಎಷ್ಟು ಆಂಪ್ಸ್ಗೆ ಮೋಟ್ರ್ ಓಡುತ್ತೆ ಅಂತ? ಅದು ತಿಳ್ಕೊಂಡು ಕೊಡ್ಬೇಕಷ್ಟೇ. ಕರೆಕ್ಟಾಗಿ 3 ಅವರ್ ಕೊಡ್ಲಿ, ನಮಗೆ ಮ್ಯಾಕ್ಸಿಮಮ್ 3 ಫೇಸ್ ವೋಲ್ಟೇಜ್ ಬರಲೇಬೇಕು. ದಯವಿಟ್ಟು ಇದು ಅನ್ಯಾಯ ಆಗ್ತಾ ಇದೆ, ಬಟ್ ಅದನ್ನ ಪರಿಶೀಲನೆ ಮಾಡ್ತಾ ಇಲ್ಲ ಸರ್ಕಾರ, ಬಟ್ ಅಧಿಕಾರಿಗಳು ಕೊಡ್ತಾ ಇಲ್ಲ.
ಮಾತಾಡಿ
ಕೊಡಬೇಕು ವಿಚಾರನ. 240 ವೋಲ್ಟೇಜ್ ಬರಲಿಲ್ಲ ಅಂದ್ರೆ 220 ಕೊಡ್ಲಿ, ನಮ್ಗಾಯ್ತು.
ಸ್ನೇಹಿತರೆ, ನಿಜವಾಗ್ಲೂ ಕೂಡ ಇದು ಎಲ್ಲಾ ರೈತರ ಸಮಸ್ಯೆ.
ಇಲ್ಲ ಇಲ್ಲ, ಕೊಡ್ತಾ ಇಲ್ಲ ಅದು. 150, 160 ಕೊಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ ವೋಲ್ಟೇಜ್.
ಓಡೇ ಇಲ್ವಲ್ಲ, ನಿನ್ನೆಯಿಂದ ಮೋಟ್ರ್ ಓಡೇ ಇಲ್ಲ, ನಿನ್ನೆಯಿಂದ ಕರೆಂಟ್ ಓಡೇ ಇಲ್ಲ.
3 ಅವರ್ ಕೊಡ್ತೀವಿ ಅಂತಾರೆ, 5 ಅವರ್ ಕೊಡ್ತಾರೆ, ಬೇಡ, ಕೊಡ್ತಾ ಇಲ್ಲ.
ಏನಾಗ್ಬೇಕು? 3 ದಿವಸ ಆಯ್ತು ಐತಿ ಕರೆಂಟ್ ಕೊಟ್ಟು. ಏನ್ ಮಾಡ್ಬೇಕು? ದನ ಕರಿಗೆ ಒಂದು ಗೌದನಿಗೆ ಏನ್ ಬೆಳಿಬೇಕು? ದನ ಕರಿಗೆ ಏನಾದ್ರು ದಿವಸ ತಂದು ಕೊಟ್ಬಿಡ್ಲಿ, ಏನು ಮಡಗದ್ ಬೇಡ. ರೈತರು ಈ ತರ ಮಾಡ್ತಾರೆ. ಹಿಂಗಾದ್ರೆ ಏನ್ ಮನುಷ್ಯ ಉದ್ಧಾರ ಆಗಕ್ಕಾಯ್ತದ? ಏನ್ ಮಾಡ್ಬೇಕು ಅಂದ್ರೆ ಯಾವ ಸಿಂಗಲ್ಲು ಇಲ್ಲ, ಎಂತಳು ಇಲ್ಲ.
ಇಡೀ ಹಳ್ಳಹಳ್ಳಿನೂ ಪೂರ್ತಿ ತಂಗಿ ಹತ್ತಿ ಹೊರ ಮಾಡ್ತಾರೆ.
ಅಷ್ಟೇ ಇತ್ತು, ಸಿಂಗಲ್ ಕೊಡ್ತಿದ್ರು, ಸಿಂಗಲ್ ಇಲ್ಲ. ಇವತ್ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಇವತ್ ಏನು ಬೆಳೆಯ ಕಾರಣನೇ ಇಲ್ಲ.
ಯೋಚನೆ ಮಾಡ್ಬೇಕು. ಇವತ್ತು ಇಂಡಸ್ಟ್ರಿಯಲ್ಲಿ ಕೊಡೋದ ಖರ್ಚು ಮಾಡಿ ರೈತರು ಕೊಡ್ಲಿ,
ಎಲ್ಲ ಒಣಗೋಯ್ತಾ ಇದೆ, ಹೊಟ್ಟೆ ಉರಿತಾ ಇದೆ. ಅವ್ರಿಗೇನ್ ಕಣ್ಕಾಣಲ್ವಾ?
ಇಂಡಸ್ಟ್ರಿಯಲ್ ಫ್ಯಾಕ್ಟ್ರಿ ಕೊಡೋದ ಫ್ಯಾಕ್ಟ್ರಿ ಮಾಡಿ ರೈತರು ಕೊಡ್ಲಿ.
ಹೋಗ್ಲಿ, ಅದೇನ್ ಮಾಡ್ತಾರೋ ಮಾಡೇ ಮಾಡ್ಲಿ, ಸರಿ ಆಯ್ತು.
ಸ್ನೇಹಿತರೆ ನೋಡಿ, ಇದು ಈ ರೈತರುಗಳ ಆಕ್ರೋಶ. ಯಾಕೆ ಅಂದ್ರೆ ಪ್ರತಿಯೊಬ್ಬ ರೈತನಿಗೂ ಕೂಡ ಕಷ್ಟ ಗೊತ್ತಾಗುತ್ತೆ. ಬೇಸಿಗೆನಲ್ಲಿ ತಾನು ಬೆಳೆದಂತ ಬೆಳೆಯನ್ನ ಉಳಿಸ್ಕೋಬೇಕು ಅಂತ ಹೇಳಿ ಅವನು ತನ್ನ ಹೆಂಡತಿಯ ತಾಲಿ ಇರ್ಬೋದು, ಮಕ್ಕಳ ಒಡವೆ ಇರ್ಬೋದು, ಅಡ ಮಾಡಿ ಅವನು ಬೋರ್ ಕೊರ್ಸಿರ್ತಾನೆ. ಅಂತ ಪರಿಸ್ಥಿತಿಯಲ್ಲಿ ಇವ್ರು ಕೊಡುವಂತ ಅಸಮರ್ಪಕ ವಿದ್ಯುತ್ತಿಂದ ಆಗ್ತಾ ಇದೆ. ರೀತಿ ಸಹಕಾರ ಮಾಡ್ಬೋದು ಅಂತ ಅಂದ್ರೆ ಈ ಸಮಸ್ಯೆ ಸಂಬಂಧಪಟ್ಟಂತ ಹಲವಾರು ವಿಚಾರಗಳನ್ನ ನೀವು ಕಾಮೆಂಟ್ ಮಾಡಿ. ಅದೇ ಇದು ಮುಖ್ಯಮಂತ್ರಿಗಳು ಸೇರಿದಂತೆ ಸಂಬಂಧಪಟ್ಟ ಸಚಿವರಿಗೆ ತಲುಪೋ ತನಕ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.